ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಚಾನಲ್ದ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರಕೃತಿಯಲ್ಲಿ ಸಿಗುವಂಥ ಅನೇಕ ಗಡ್ಡೆ ಕಣಸುಗಳು, ತರಕಾರಿಗಳು, ಎಲೆ, ಮರದ ಕಾಂಡ ಇತ್ಯಾದಿಗಳಿಂದ ಅನೇಕ ರೀತಿಯ ಕಾಯಿಲೆಗಳನ್ನು ನಾವು ತೊಲಗಿಸ್ಬೋದು. ಕಾರಣ ಅದು ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ತದೆ ಮತ್ತು ಆ ಕಾಯಿಲೆಯನ್ನು ಅವ್ರು ಬೇರು ಸಮೇತ ಕಿತ್ತು ಬಿಸಾಕ್ತದೆ. ಅದೇ ನಾವು ಆಸ್ಪತ್ರೆಗೆ ಹೋದಾಗ ನಾನಾ ರೀತಿಯ ಟ್ಯಾಬ್ಲೆಟು, ಇಂಜೆಕ್ಷನ್ಸ್ ಎತ್ಕೊಂಡು ಇನ್ನೂ ಕಾಯಿಲೆ ತರಿಸ್ಕೊತೀವಿ. ಎಲ್ಲ ಗೊತ್ತಿದ್ದು ಗೊತ್ತಿದ್ದು ನಾವು ಸಹ ನಮ್ಮ ಒಂದು ದೇಹದ ಸ್ಥಿತಿಯನ್ನು ಕಾಣಲ್ಲ, ನಾಲಿಗೆ ರುಚಿಯನ್ನು ನೋಡ್ತೀವಿ. ಆದ್ದರಿಂದ ಅನೇಕ ರೀತಿಯ ಕಾಯಿಲೆಗಳು ನಮಗೆ ಬರ್ತವೆ. ಆದ್ದರಿಂದ ನಾವು ಪ್ರಕೃತಿ ಮೊರೆ ಹೋದಾಗ ನಮಗೆ ಆ ಕಾಯಿಲೆಗಳನ್ನು ಕಲಿಸ್ಬೋದು. ಕಾಲರ ಅಂತಾರೆ. ಈ ಕಾಲರ ಬಂದಾಗ ಏನು ಮಾಡಬೇಕು? ಅದೇ ಆಸ್ಪತ್ರೆ ಆಸ್ಪತ್ರೆ ಹೋಗೋ ಬದಲು ಶುಂಠಿ, ಹಸಿ ಶುಂಠಿ ಎತ್ಕೊಂಡು ಒಂದಿಷ್ಟು ಶುಂಠಿಯನ್ನು ತೆಗೆದು ಅದು ಹೊಟ್ಟೆ ತೆಗೆದುಬಿಟ್ಟು ಚೆನ್ನಾಗಿ ಜಜ್ಜಿಬಿಟ್ಟು ಬಟ್ಟೆಯಲ್ಲಿ ಹಾಕಿ ಹಿಂಡಿದಾಗ ರಸ ಬರ್ತದೆ. ಆ ರಸಕ್ಕೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಪ್ರತಿ ಒಂದೂವರೆಯಿಂದ ಅರ್ಧ ಗಂಟೆಗೊಮ್ಮೆ ಒಮ್ಮೆ ಇದನ್ನು ಸೇವಿಸುತ್ತಾ ಬಂದರೆ ಎಂತಹ ಕಾಲರ ಇರಲಿ ಮಾಯವಾಗುತ್ತೆ. ಪ್ರಕೃತಿ ಕೊಟ್ಟಿರ್ತಕ್ಕಂಥ ಕೊಡುಗೆ ಇದು. ಅದಕ್ಕೆ ಕಾಲರಾಗಂತ ಕೆಲವು ಟ್ಯಾಬ್ಲೆಟ್ ಇದೆ. ಆ ಟ್ಯಾಬ್ಲೆಟೇ ಸೇವನೆ ಮಾಡಿದಾಗ ನಮ್ಮ ದೇಹದಲ್ಲಿ ರೆಸಿಸ್ಟೆಂಟ್ ಪವರ್ ಕಡಿಮೆ ಆಗಿ ಮತ್ತು ಬೇರೆ ಬೇರೆ ಕಾಯಿಲೆಗಳು ಬರ್ತವೆ. ಕಾರಣ ನಾವು ತಿನ್ನುವ ಆಹಾರ, ಕುಡಿಯುವ ನೀರು ಪ್ರತಿಯೊಂದರಲ್ಲೂ ಈ ಒಂದು ಕಾಲರ ಜಾಸ್ತಿ ಆಗ್ತದೆ. ಪ್ರಕೃತಿ ಮೊರೆ ಹೋಗಬೇಕು, ಪ್ರಕೃತಿ ನೋಡ್ಬೇಕು ನಾವು. ಯಾವಾಗ ಪ್ರಕೃತಿ ನೋಡ್ತೀವೋ ಆಗ ನಮಗೆ ಯಾವ ಕಾಯಿಲೆ ಕಸಾರಗಳು ಬರಲ್ಲ. ಯಾವಾಗ ಪ್ರಕೃತಿ ವಿರುದ್ಧವಾಗಿ ನಡಿತೀವೋ ಆಗ ಅನೇಕ ರೀತಿಯ ಕಾಯಿಲೆಗಳು ಬರ್ತವೆ. ನಮಗೆ ಪ್ರಕೃತಿ ವಿರುದ್ಧ ಹೋಗಬಾರ್ದು. ಅದರಲ್ಲೂ ತದ್ವಿರುದ್ಧ ಆಹಾರಗಳು, ವಿರುದ್ಧ ಆಹಾರಗಳು ಸೇವನೆ ಮಾಡೋದು ನಾಲಿಗೆ ರುಚಿಗೋಸ್ಕರ, ಆಗ ಅನೇಕ ರೀತಿಯ ಕಾಯಿಲೆಗಳು. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ, ಎಲ್ಲರೂ ನೋಡಲಿ, ಅವ್ರ ಮನೆಗೆ ಅವರೇ ಡಾಕ್ಟ್ರ್ ಆಗಲಿ. ನಮಸ್ಕಾರ ಸ್ನೇಹಿತರೆ.